ನಡೆಯನ್ನು ಖಂಡಿಸಿ, ಏನು ದೇಶದಲ್ಲಿ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗಿದೆ ಅದನ್ನು ಖಂಡಿಸಿ, ಪ್ರಿಯಾಂಕ್ ಖರ್ಗೆ ಅವರನ್ನ ಬೆಂಬಲಿಸಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಬಂಧುಗಳೇ. ಹಾಗೇನೆ ಪ್ರಿಯಾಂಕ್ ಸಾಬ್ ಹಾಗೆ ಬಿಡು, ಸಾಗರ್ ಸಾಬ್ ಹಾಗೆ ಬಿಡು, ಜಿಂದಾಬಾದ್ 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 ಜಿಂದಾಬಾದ್.
ಅತ್ಯಂತ ಹೇಯ ಖಂಡನೀಯವಾಗಿರ್ತಕ್ಕಂಥ ಒಂದು ಸುತ್ತೋಲೆ ಹೊರಡಿಸಿರ್ತಕ್ಕಂಥದ್ದನ್ನು ತೀವ್ರವಾಗಿ ಖಂಡಿಸಬೇಕಾಗಿದೆ. ಹಾಗಾಗಿ ಸರ್ಕಾರಿ ನೌಕರದಾರರು ಯಾವುದೇ ಜನರ ಯಾವುದೇ ಜಾತಿಯ ಗುಲಾಮರಲ್ಲ ಅಥವಾ ಅವರ ಪ್ರತಿಪಾದಕರಲ್ಲ. ಸರ್ಕಾರ ನಡೆಸ್ತಕ್ಕಂಥದ್ರಲ್ಲಿ ಸರ್ಕಾರದ ನಿಯಮಗಳ ಪ್ರಕಾರ ಸರ್ಕಾರದ
ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಬಂಧುಗಳೇ. ಆ ಕಾರಣಕ್ಕಾಗಿ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಡಿ.ಜಿ. ಸಾಗರ್ ಸರ್ ಅವರು
ತರಾನೇ ಅದೇ ರೀತಿ ನಾವು ಕಲಬುರಗಿ ನಗರದಲ್ಲಿ ಇವತ್ತು ಒಂದು ಭಾರಿ ಮೆರವಣಿಗೆಯನ್ನು ಮಾಡೋದ್ರ ಮುಖಾಂತರ RSSನ ಕಾನೂನು ಬಾಹಿರ ನಡೆಯನ್ನು ನಿಲ್ಲಿಸಬೇಕು ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರನ್ನು ಬೆಂಬಲಿಸಿ ದೇಶದಲ್ಲಿ RSS ಇಡೀ ದೇಶದಲ್ಲಿ ಒಂದು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಸಂವಿಧಾನಕ್ಕೆ ಅಗೌರವ ಕೊಡೋದಾಗಲಿ ಮತ್ತು RSS ಕಚೇರಿ ಮೇಲೆ ಭಾರತ ದೇಶದ ಧ್ವಜ ಹಾರಿಸದೇ ಇರುವುದರ ಬಗ್ಗೆ ಇವತ್ತು ಇದು ಎಲ್ಲ ಘಟನೆಯನ್ನು ಖಂಡಿಸಿ ಪ್ರಿಯಾಂಕ್ ಖರ್ಗೆ ಸಾಹೇಬರು ಧ್ವನಿ ಎತ್ತಿದ್ದಾರೆ. ಆ ಧ್ವನಿಗೆ ಕೆಲವು ಆಗದ ಶಕ್ತಿಗಳು ಅವರ ವಿರೋಧವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸಿ ಅವರ ಬೆಂಬಲಕ್ಕಾಗಿ ಇವತ್ತಿನ ದಿವಸ ಸಂವಿಧಾನದ ಏನು ಒಬ್ಬ ಪ್ರಿಯಕರಾಗಿರ್ತಕ್ಕಂಥ ಮತ್ತು ಸಂವಿಧಾನ ರಕ್ಷಕರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರನ್ನು ಬೆಂಬಲಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಅಲ್ರಿ, ನಿಮ್ಮದೇ ಸರ್ಕಾರದ ರಾಜ್ಯದಲ್ಲಿ
ನಮ್ಮದಲ್ಲ ಸರ್ಕಾರ,
ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ಪವರ್ಫುಲ್ ಸಚಿವರು ಅದಾರ, ಅವ್ರು ಕ್ರಮ ಕೈಗೊಳ್ಳಬೇಕಲ್ಲ. ಬೇರೆ ಜಿಲ್ಲೆಯಲ್ಲೆಲ್ಲ RSS ಪಕ್ಷದಿಂದ ಮಾಡ್ತಿದ್ದಾರೆ.
ಅವರು ಪ್ರಿಯಾಂಕ್ ಖರ್ಗೆ ಸಾಹೇಬರು ಸರ್ಕಾರದಲ್ಲಿದ್ದಾರೆ, ಅದು ಚೀಫ್ ಮಿನಿಸ್ಟರ್ CM ಅವರು ಇದ್ದಾರೆ. ಅವ್ರ ಕ್ರಮ ಕೈಗೊಳ್ಳಕ್ಕೆ ಅವ್ರು ಏನು ಕಾರ್ಯಕ್ರಮ ಹೈಕೊಳ್ತಾರೆ ಅವ್ರು ಹೈಕೊಳ್ಳಿ. ನಾವು ಹಂಗೆ ನಿಷೇಧಿಸಬೇಕು ಅಥವಾ ಕಾನೂನು ಬಾಹಿರ ನಡೆಯನ್ನು ನಡೀಬಾರ್ದು ಅಂತೇಳಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೀವಿ.
ಅಂತದ್ದು ಸಂಪೂರ್ಣವಾಗಿ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಅದು ಪರಿಪೂರ್ಣದಲ್ಲಿ ಜಾರಿಯಲ್ಲಿರಬೇಕು. ಇವು ಯಾವೂ ಕೂಡ ಇರಲಾರ್ದೆ ಇವತ್ತು RSS ಅಂತ ವಿಶ್ವ ಹಿಂದೂ ಪರಿಷತ್ ಅಂತ ಸಂಘಟನೆಗಳು ಇವತ್ತು ಜನ ವಿರೋಧಿ, ಕಾನೂನು ವಿರೋಧಿ, ಸಂವಿಧಾನ ವಿರೋಧಿ ಮತ್ತು ಈ ಒಂದು ನಿರುದ್ಯೋಗ ವಿರೋಧಿ ಮತ್ತು ಅನರಕ್ಷತೆ ವಿರೋಧಿ, ಅಸ್ಪೃಶ್ಯತೆ ವಿರೋಧಿ ಮತ್ತು ಜಾತಿವಾದ ವಿರೋಧಿಯನ್ನು ಇಷ್ಟೆಲ್ಲ ಇದ್ದು ಕೂಡ ಇದನ್ನು ವಿರೋಧಿಸಲಾರದೆ ಇವನ್ನು ಪ್ರೋತ್ಸಾಹಿಸ್ತಾ ಇಂಡಿಯಾ ದೇಶದಲ್ಲಿ ಮತ್ತೆ ಜಾತಿ ವ್ಯವಸ್ಥೆಯನ್ನು ಗಟ್ಟಿಗೊಳಿಸ್ತಾ ಇದ್ದಾರೆ. ಇವತ್ತು ಮನುವಾದವನ್ನು ಮತ್ತೆ ಜಾರಿಗೆ ತರುವುದರ ಮುಖಾಂತರ ಇವತ್ತು ಏನು 4 ವರ್ಣಗಳಿದ್ದಾವೆ ಅದು ಪ್ರಕಾರವಾಗಿ ಅದು ಸಂವಿಧಾನದಲ್ಲೇ ಬರಬೇಕು ಅಂತಕ್ಕಂಥ ಹೊಂಚು ಹಾಕಿ ಕೆಲಸವನ್ನು ಮಾಡ್ತಾ ಇದ್ದಾವೆ. ಹಾಗಾಗಿ ಈ ದೇಶದ ಸೆಕ್ಯುಲರಿಸಮ್ ಸಂಬಂಧಪಟ್ಟಿರ್ತಕ್ಕಂಥ ಜನರು, ಈ ದೇಶದಲ್ಲಿ ಎಲ್ಲ ಜಾತಿಯ ಜನಾಂಗರು ವಾಸ ಮಾಡ್ತಕ್ಕಂಥವ್ರು ಸಂವಿಧಾನದ ಪ್ರಿಯಗಳು, ಸಂವಿಧಾನದ ಪ್ರೇಮಿಗಳು, ಸಂವಿಧಾನ ಪ್ರಜಾಪ್ರಭುತ್ವ ಪ್ರೇಮಿಗಳು, ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಮತ್ತು ಅದಕ್ಕೆ ದನಿ ಎತ್ತಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಜೀವ ಬೆದರಿಕೆ ಮತ್ತು ಅವ್ರ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕ್ತಕ್ಕಂಥದ್ದನ್ನು ಖಂಡಿಸಿ ಅವರನ್ನು ಸಂಪೂರ್ಣವಾದಕ್ಕಂಥ ಬೆಂಬಲಿಸಿ RSS ಕಾನೂನು ವಿರೋಧ ನಡೆಯನ್ನು ಏನು ವಿರೋಧಿಸಿ ಅದನ್ನು ನಿಗ್ರಹಿಸಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿ ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಂಥ ಪ್ರತಿಭಟನೆ ಮೆರವಣಿಗೆಯನ್ನು ಇವತ್ತು ನಮ್ಮ ಆದರ್ಶ ಬುದ್ಧ, ಬಸವ, ಅಂಬೇಡ್ಕರ್ ನಡೆದಂಥ ದಾರಿ, ಇವತ್ತು ಸಾಮರಸ್ಯನ ಕೂಡಿರ್ತಕ್ಕಂಥ ಇವತ್ತು ಎಲ್ಲ ಜಾತಿ ಧರ್ಮೀಯರಿಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಎಲ್ಲ ಗೌರವಗಳನ್ನು ಇವತ್ತು ಪ್ರಕಾಶಮಾನವಾಗಿ ಇರಬೇಕು ಅಂತಕ್ಕಂಥ ಹೆಬ್ಬಾಯಕನ್ನು ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ನಮ್ಮ ನೇತೃತ್ವದಲ್ಲಿ ಮತ್ತು ಸುರೇಶ ಹಾದಿಮನಿ ಮತ್ತು ಉಮೇಶ ಮತ್ತು BC ವಾಲಿಯವರ ಒಂದು ಉಸ್ತುವಾರಿಯಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಅಲ್ಲ ಸರ್, ನೀವು ಬ್ಯಾನ್ ಮಾಡಂತೀರಿ, ನಿಮ್ಮ ಸಚಿವರೇ ಹೇಳ್ತಾರೆ ನಾವೇ ಅವ್ರಿಗೆ ಪರ್ಮಿಷನ್ ಕೊಟ್ಟಿವಿ ಜಾಥಾ ಮಾಡಕ್ಕಂತ ಹೇಳಿ ಅವ್ರು ಹೇಳ್ತಾರೆ.
ಈಗ ಅಧಿಕೃತವಾಗಿ ದಲಿತ ಸಂಘರ್ಷ ಸಮಿತಿ ಯಾವುದೇ ಪತ್ರಿಕೆ ಹೇಳಿಯಲ್ಲಿ ಅಧಿಕೃತವಾಗಿ ನನ್ನ ರಾಜ್ಯ ಸಂಚಾಲಕ, ಜಿಲ್ಲಾ ಮುಖಂಡರುಗಳು RSS ಅನ್ನು ಬ್ಯಾನ್ ಮಾಡಿ ಇನ್ನೊಂದು ಬ್ಯಾನ್ ಮಾಡಿ ಅಂತ ಹೇಳಿಲ್ಲ. ಆದರೆ RSS ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಗಳು ಅದನ್ನು ಪರ್ಮಿಷನ್ ತಗೊಳ್ಳಿ, ಅದನ್ನು ಲಾಠಿ ಬಿಟ್ಟು ಪ್ರೊಸೆಷನನ್ನು ಮಾಡಲಿ ಅಂತಕ್ಕಂಥ ಹೆಬ್ಬಯಕನ್ನು ಇಟ್ಕೊಂಡು ಮಾಡ್ತಾಯಿದ್ದೀವಿ.
ಈಗ ಇನ್ನೂ ಕೆಲವು ಸಂಘಟನೆಗಳು RSS ಹಟಾವೋ ಸಂವಿಧಾನ ಬಚಾವೋ ಅಂತೇಳಿ ಅಭಿಯಾನ ಮಾಡ್ತಿದ್ದಾರೆ.
ಕರೆಕ್ಟ್, ಅದು ಸಂವಿಧಾನಕ್ಕೆ RSS ಒಂದು ಎಳ್ಳು ಕಾಳಷ್ಟು ಕೂಡ ಕಿಮ್ಮತ್ತು ಕೊಡೋದಿಲ್ಲ. ಕೊಟ್ಟರೆ ಜಂತರ್ ಮಂತ್ರದಲ್ಲಿ ಸಂವಿಧಾನ ಪ್ರತಿಗಳನ್ನು ಸುಟ್ರಲ್ಲ, ಎಲ್ಲಿ ಹೋಗಿತ್ತೀವ್ರು ದನಿ, ಎಲ್ಲಿ ಹೋಗಿತ್ತೀವ್ರು ದನಿ? ಮತ್ತು ಹಾಡಗಲೇ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಕ್ಕಂಥದ್ದು ಹೇಳ್ತಾರಲ್ಲ, ದಿಲ್ಲಿಯಲ್ಲಿ ಹಾಡಗಲೇ ಏನಂತಂದರೆ ಮಹಿಳೆಯರ ಮಾನಹರಣ ಆಗ್ತಾಯಿದೆ, ಎಲ್ಲಿ ಹೋಗಿತ್ತೀವ್ರು ದನಿ? ಅಸ್ಪೃಶ್ಯತೆ ಅಂತಕ್ಕಂಥದ್ದು ಇದರಿಂದ ಜೀವಂತವಾಗಿ ಕುಣಿತಾ ಇದೆ. 1950 26 ಜನವರಿಯಿಂದ ಬ್ಯಾನ್ ಮಾಡಿದ್ದೇವೆ ನಾವು, ಅದು ಎಲ್ಲ ಕಡೆಗೂ ಕೂಡ ಇನ್ನೂ ಅಸ್ಪೃಶ್ಯತೆ ಇದೆ, ಇನ್ನೂ ಜಾತಿ ವ್ಯವಸ್ಥೆ ಇದೆ. ಇದ್ರ ಬಗ್ಗೆ ಇವ್ರ ಪ್ರಶ್ನೆ ಏನು, ಇದ್ರ ಬಗ್ಗೆ ಇವ್ರ ಕಾರ್ಯಕ್ರಮ ಏನು ಅಂತಕ್ಕಂಥದ್ದೇ ನಮ್ಮ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ.
ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇತ್ತು ಕೇಂದ್ರದಲ್ಲಿ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ರು. ಅವಾಗ ಕ್ರಮ ಕೈಗೊಳ್ಳಬೇಕಾಗಿತ್ತಲ್ಲ RSS ವಿರುದ್ಧ, ಯಾಕೆ ಕೈಗೊಂಡಿಲ್ಲ?
ಕ್ರಮ ಕೈಗೊಳ್ಳಬೇಕಾಗಿತ್ತು ಅನ್ನೋದು ಕಾಂಗ್ರೆಸ್ ಅಧಿಕೃತದವ್ರಿಗೆ ಕೇಳಬೇಕು, ನಾವು ಉತ್ತರ ಹೇಳೋದಿಲ್ಲ ಅದು.
ಅಲ್ಲ, ತಾವು ಕಾಂಗ್ರೆಸ್ ಮುಖಂಡರಲ್ಲ?
ಇಲ್ಲ,
ಇಲ್ಲ.
ನಾನು ಅಷ್ಟು ದೊಡ್ಡವ ಅಲ್ಲ. ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇದ್ರೂ ಕೂಡ ಕಾಂಗ್ರೆಸ್ ಬಾತ್ಮೀದಾರರಾಗಿ ಮಾತಾಡೋಕ್ಕಾಗೋದಿಲ್ಲ.
ಸರ್, ಕೇಂದ್ರ ಸರ್ಕಾರದ ಈಗ 4 ಲೇಬರ್ ಕೋಡ್ ಜಾರಿಗೆ ಮಾಡ್ಯಾರ ಸರ್, ಅದ್ರ ಬಗ್ಗೆ ತಮ್ಮದೇನು?
ಏನು?
ಕೇಂದ್ರ ಸರ್ಕಾರ.